ವಿಷ್ಣು ಸಹಸ್ರನಾಮದ ಅರವತ್ತೇಳನೆಯ ಶ್ಲೋಕ. ಉದೀರ್ಣ ಸರ್ವತಶ್ಚಕ್ಷು ರನೀಶ ಶಾಶ್ವತಸ್ಥಿರಃ ಭೂಷಯೋ ಭೂಷಣೋ ಭೂತಿರ್ವಿಶೋಕಶೋಕನಾಶನಃ. ಉದೀರ್ಣ ಎಲ್ಲ ಭೂತಗಳಿಗಿಂತ ಶ್ರೇಷ್ಠವಾಗಿರುವವನು, ಎಲ್ಲೆಡೆಗಳಲ್ಲೂ ಕಣ್ಣುಳ್ಳವನು, ಅನೀಶಯ ಒಡೆಯರಿಗೆಲ್ಲ ಪಡೆಯವನು. ಪರಮಾತ್ಮನಿಗೆ ಒಡೆಯರಿಲ್ಲ. ಶಾಶ್ವತ ಪರಮಾತ್ಮನು ಪರಮಾತ್ಮನೇ ಶಾಶ್ವತನು, ಸ್ಥಿರನು. ಸೀತಾನ್ವೇಷಣೆಯ ಸಮುದ್ರದಲ್ಲಿ ಸಮುದ್ರ ತೀರದ ಭೂಮಿಯ ಮೇಲೆ ಮಲಗಿದ್ದರಿಂದ ಪರಮಾತ್ಮನನ್ನು ಭೂಷಯನು, ಸಮಸ್ತ ಜಗತ್ತನ್ನು ಭೂಷಿತಗೊಳಿಸುವವನು, ಸರ್ವ ವಿಭೂತಿಗಳಿಗೆ ಕಾರಣನಾಗಿರುವವನು ಭೂತಿ, ಶೋಕರಹಿತನಾದವನು. ಶೋಕನಾಶನಃ ಅಂದರೆ ಭಕ್ತರ ಶೋಕಗಳನ್ನು ನಾಶ ಮಾಡುವವನು, ಅಂದರೆ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಾಶ ಮಾಡುವವನಿಗೆ ಶೋಕನಾಶನ ಅಂತ ಕರೀತಾರೆ ವೀಕ್ಷಕರು. ಇದಿಷ್ಟು ವಿಷ್ಣು ಸಹಸ್ರನಾಮದ ಅರವತ್ತೇಳನೆಯ ಶ್ಲೋಕ. ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ.